ಇಪ್ಪತ್ತು ಪಿ ಕೆ ಪಿ ಎಸ್ ಗೋಕಾಕ್ ತಾಲೂಕಿನಲ್ಲಿ ಏನಿದವಲ್ಲ ಇವು ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಯಾವಾಗ ಅದನ್ನ ಎಸ್ಟಾಬ್ಲಿಷ್ ಮಾಡುವಾಗ ತಮ್ಮ ಬೇನಾಮಿ ಹಣವನ್ನ ಈ ಪಿ ಕೆ ಪಿ ಎಸ್ ಅನ್ನ ರೆಡಿ ಮಾಡಿ ತಮ್ಮ ಬೇನಾಮಿಯನ್ನ ಹಣವನ್ನ ಹೋಗಿ ಅಹ್ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಅದು ಇನ್ವೆಸ್ಟ್ ಮಾಡಿದ್ರು ಸುಮಾರು ಎಂಟು ಪರ್ಸೆಂಟ್ ಶೇರ್ ಇನ್ನೂ ಡಾಕ್ಯುಮೆಂಟ್ ಒಳಗ ಹಳಿ ಡಾಕ್ಯುಮೆಂಟ್ ತೆಗೆದು ನೋಡಿದ್ರೆ ಈ ಪಿ ಕೆ ಪಿ ಎಸ್ ಹೆಸರಲ್ಲದವ ಮತ್ತೆ ಇವತ್ತು ಗೋಕಾಕ್ ನಲ್ಲಿ ಲಿಸ್ಟ್ ಮಾಡಲಿ ಸೋಷಿಯಲ್ ಮೀಡಿಯಾದ ಬಿಟ್ಟಿದ್ದೀನಿ ಆ ಲಿಸ್ಟ್ನಾಗ ಊರಾಗ ಅವ್ರಿಗೆ ಗೊತ್ತೇ ಇಲ್ಲ ಈಂತ ಪಿ ಕೆ ಪಿ ಎಸ್ ಹೇಳಿ ಇನ್ನವರೆಗೂ ಯಾರು ಸಾಲ ಕೊಡ್ತಾ ಇಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಎನ್ಕ್ವೈರಿ ನೋಡೋದು ಹಿಂಗಿದ್ದಾಗ ನಾವು ಡಿ ಸಿ ಸಿ ಬ್ಯಾಂಕ್ಗೆ ಅದ್ರ ಬಗ್ಗೆ ಪತ್ರ ಬರೆದಿವಿ ಇವೇನು ಇದ್ರ ಬಗ್ಗೆ ನಮಗ ಮಾಹಿತಿ ಕೊಡ್ರಿ ಅಂತ ಹೇಳಿ ಇನ್ನೂವರೆಗೂ ಡಿ ಸಿ ಸಿ ಬ್ಯಾಂಕ್ನವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ ಎಷ್ಟು ಬ್ಯಾಂಕ್ ಸುಮಾರು ಒಂಬತ್ತು ಪಿಕೆಪೇಸ್ ಬ್ಯಾಂಕುಗಳು ಸರ್ ಈಗ ಗೋಕಾಕ್ ದಗ್ ಅಷ್ಟೇ ಇಲ್ಲ ನಮಗೆ ಕಂಡು ಬಂದಿದ್ದು ಗೋಕಾಕ್ ನಲ್ಲಿ ಪಿಕೆಪೇಸ್ ಕಂಡು ಬಂದಿತ್ತು ಇದಕ್ಕೆ ಉಪಯೋಗ ಮಾಡ್ತಾರ ಗಳನ್ನ ಮಾಡಿ ಗೆಲ್ಲಕ್ಕೆ ಮಾಡುವಂತದ್ದು ಮತ್ತ ಇದು ಆಗಲೇ ಹೇಳಿದನಲ್ಲ ಇದರಲಿ ದುಡ್ಡು ಹಾಕಿ ಯಾಕಂದ್ರೆ ಇದು ಯಾವುದೇ आरबीआई ಗೈಡ್ ಲೈನ್ಸ್ ಗಳಿಗೆ ಬರೋದಿಲ್ಲ ಆ ಪಿಕೆಪೇಸ್ ಬ್ಯಾಂಕುಗಳು ಹಿಂಗಾಗಿ ತಮ್ಮ ನೇನಾಮೆ ಹಣವಇದರ ಹಾಕಿ ಫ್ಯಾಕ್ಟರಿ ಎಸ್ಟಾಬ್ಲಿಶ್ ಮಾಡೋದು ಬಹಳ ಒಂದು ಸರಳವಾದಂತ ವಿಧಾನ ಆಗಿದೆ ಯಾವ ರೀತಿ ಮುಂದೆ ಏನ್ ಏನು ತನಿಕೆ ಆಗಬೇಕಂತ ಇದು ಇಡೀ ತನಿಖೆ ಆಗಿದೆ ಯಾಕೆ ಇವರು ಇದನ್ನ ಫರ್ದರ್ ಮಾಡ್ತಾ ಇಲ್ಲ ಅನ್ನೋದ್ ಮತ್ತ ಇದು ನೋಡ್ರಿ ಹಗರಣ ಒಳಗೆ ಹಗರಣ ಅಂತಾರೆ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಇದು ಎನ್ ಸಿ ಹೋಗಿ ಅದನ್ನ ಇನ್ನೊಂದು ಬೇನಾಮಿ ಕಂಪನಿ ಯಾವುದು ನರಸಿಂಹ ಲಕ್ಷ್ಮಿ ಕಂಪನಿ ಅದನ್ನ ಮನ್ನೆಯ ಶಾಸಕರು ಅದ್ರ ತಪ್ಪು ಹೆಸರು ಕೊಟ್ಟರು ನರಸಿಂಹ ಲಕ್ಷ್ಮಿ ಕಂಪನಿ ಇದು ಬೇನಾಮಿ ಕೇವಲ ಆರು ತಿಂಗಳಂತ ಕಂಪನಿ ಆ ತಿಂಗಳಿಗೆ ಆರು ತಿಂಗಳಂತ ಕಂಪ್ನಿ ಎನ್ ಸಿ ಎಲ್ ಡಿ ಹೋಗಿ ಈ ಸೌಬಾಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ತಗೊಂಡದವರು ಕ್ವಶನ್ ಮಾಡಿದ್ರೆ ವ್ಯಾಲ್ಯೂಯೇಷನ್ ಮಾಡ್ತಾರೆ ಹೆಂಗ ಮಾಡ್ತಾರ ಮತ್ತೆ ಅರವತ್ತು ಕೋಟಿ ಲೋನ್ ಕೊಡ್ತಾರೆ ಇದು ಏನ್ ಕ್ಯಾಲ್ಕುಲೇಷನ್ ಸಾಮಾನ್ಯ ಜನರಿಗೆ ಇದು ಒಂದು ಹಗರಣ ಮತ್ತು ಇದು ವ್ಯವಸ್ಥಿತವಾಗಿ ಬ್ಯಾಂಕನ್ನ ಮುಳುಗಿಸುವಂತ ಒಂದು ತಂತ್ರ ತಿಳಿದು ಬರ್ತದೆ